ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೋಡಿ, ನಾನು ಕೈ ಬೆರಳಿನ ಮೇಲ್ಭಾಗ ಇರುತ್ತಲ್ಲ, ಅಲ್ಲಿ ಹಾಕುವಂಥ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಇಷ್ಟು ದಿವಸ ಬೆರಳು ಕೈ ಅಂಗೈ ಈ ಮತ್ತು ಈ ಬೆರಳು ಒಳಭಾಗದ ಬೆರಳಿನಲ್ಲಿ ಹಾಕುವಂಥ ಡಿಸೈನ್ಸ್ನ ತೋರಿಸಿದ್ದೆ. ಇವತ್ತಿನ ವಿಡಿಯೋದಲ್ಲಿ ಸುಲಭವಾಗಿ ಹಾಕುವಂತಹ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಡಿಸೈನ್ ಹೇಗೆ ಹಾಕೋದು ಸುಲಭವಾಗಿ ಅಂತ ನೋಡೋಣವಾ. ನೋಡಿ ಫ್ರೆಂಡ್ಸ್, ಇವಾಗ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಧ್ಯ ಬೆರಳಿನಿಂದ ನೋಡಿ ಹೀಗೆ ಲೈನ್ನ ಹಾಕ್ಕೋತಾ ಇದ್ದೀನಿ. ನಾನು 4 ಲೈನ್ನು ಸಹ ಹೀಗೆ ಕ್ರಾಸಲ್ಲೇ ಹಾಕ್ಕೋತಾ ಇದ್ದೀನಿ. ನಂತರ ಈ ರೀತಿಯಲ್ಲಿ ಹತ್ತು ಹತ್ತಿರಕ್ಕೆ ಡಾಟ್ನ ಇಡ್ತಾ ಹೋಗ್ತಾ ಇದ್ದೀನಿ. ನೀವು ಬಿಗಿನರ್ಸ್ ಆಗಿದ್ದರೆ ಬೆರಳನ್ನು ಅಂದರೆ ಫಸ್ಟು ಕೈಗೆ ಹಾಕ್ಕೊಂಡು ಪ್ರಾಕ್ಟೀಸ್ ಮಾಡ್ಕೋಬೇಡಿ. ಈ ರೀತಿಯ ಒಂದು ಶೀಟು ಅಥವಾ ನೋಟ್ಬುಕ್ಕು ಯಾವುದ್ರಲ್ಲಾದರೂ ಡ್ರಾ ಮಾಡ್ಕೊಂಬಿಟ್ಟು ಹಾಕ್ಕೊಂಡು ಹೋದರೆ ಚೆನ್ನಾಗಿರತ್ತೆ. ನೋಡಿ, ಡಾಟೆಲ್ಲ ಇಟ್ಟು ಆದಮೇಲೆ ಮೇಲ್ಗಡೆ ಈ ರೀತಿಯಲ್ಲಿ ಒಂದು ಲೀಫ್ ಪೆಟಲ್ಸ್ ಥರ 3 ಪೆಟಲ್ಸ್ನ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟು ಇಲ್ಲಿ ಕೆಳಗಡೆ ಮತ್ತೆ 2 ಅಡ್ಡ ಲೈನ್ನ ಹಾಕಿಬಿಟ್ಟು ನೋಡಿ ಹೀಗೆ ಮತ್ತೆ ಡಾಟನ್ನು ಇಡ್ತಾ ಇದ್ದೀನಿ. ನೆಕ್ಸ್ಟು ಈ ನಾವು ಉಗುರಿನ ಹತ್ತಿರ ಇರತ್ತಲ್ಲ, ಅಲ್ಲೂ ಸಹ ಒಂದು ಲೈನ್ ಹಾಕ್ಕೊಂಡ್ಬಿಟ್ಟು ಈ ರೀತಿ ಚಿಕ್ಕ ಚಿಕ್ಕದಾಗಿ ಡಾಟನ್ನು ಇಟ್ಕೋತಾ ಇದ್ದೀನಿ. ಈಗ ಒಂದು ಬೆರಳು ಕಂಪ್ಲೀಟ್ ಆಯಿತು. ನೆಕ್ಸ್ಟು ಈ ಬೆರಳಿಗೆ ಹಾಕೋಣ. ಇದಕ್ಕೆ ನಾನು ಮಧ್ಯದಲ್ಲಿ ಅಡ್ಡ ಲೈನ್ನ ಹಾಕ್ತಾಯಿದ್ದೀನಿ. ನಾನು ಸಪ್ರೇಟ್ ಅಂದರೆ ಡಿಸೈನ್ನ ಒಂದೊಂದು ಫಿಂಗರ್ಗೂ ಬೇರೆ ಬೇರೆ ರೀತಿಯಲ್ಲಿ ಡಿಸೈನ್ನ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಇದಕ್ಕೂ ಸಹ ಡಾಟ್ ಡಾಟ್ನ ಇಟ್ಟಿದ್ದೀನಿ. ಇಲ್ಲೂ ಸಹ 3 ಪೆಟಲ್ಸ್ ಥರ ಡ್ರಾ ಮಾಡ್ಕೋತಾ ಇದ್ದೀನಿ. ಒಮ್ಮೆ ಈ ರೀತಿ ಆದಮೇಲೆ ಹೀಗೆ ಬಟ್ಟೆಯಲ್ಲಿ ಒರೆಸ್ಕೊಂಡು ನೆಕ್ಸ್ಟು ಡಿಸೈನ್ನ ಮಾಡ್ಕೋಬೇಕು.
ನಂತರ ಬೆರಳಿನ ಉಗುರಿನ ಹತ್ತಿರದಲ್ಲಿ ಈ ರೀತಿ ಮಾಡಿಕೊಂಡು ಡಾಟ್ ಡಾಟ್ನ ಇಡ್ತಾ ಇದ್ದೀನಿ. ನೆಕ್ಸ್ಟ್ ನೋಡಿ, ಈ ಬೆರಳಿಗೆ ಇದಕ್ಕೂ ಸಹ ನಾನು ಎರಡು ಲೈನ್ನ ಹಾಕ್ಕೊಂಡ್ಬಿಟ್ಟು ಡಾಟನ್ನು ಇಟ್ಕೋತಾ ಇದ್ದೀನಿ. ಮತ್ತು ಇಲ್ಲಿ ಉಗುರಿನ ಹತ್ತಿರ ಲೈನ್ ಹಾಕಿ ಹೀಗೆ ಡಾಟನ್ನು ಇಟ್ಟಿದ್ದೀನಿ. ನಂತರ ಈ ಬೆರಳಿಗೆ ಬರೋಣ. ಇದಕ್ಕೂ ಸಹ ಎರಡು ಲೈನ್ ಹಾಕಿಬಿಟ್ಟು ಹೀಗೆ ಡಾಟ್ ಡಾಟ್ನ ಇಟ್ಕೋಬೇಕು. ನಂತರ ಮಧ್ಯದಲ್ಲಿ ಗ್ಯಾಪ್ ಬಿಟ್ಟು ಕೆಳಗಡೆ ಇಲ್ಲಿ ಮತ್ತೆ ಎರಡು ಲೈನ್ ಹಾಕಿ ಡಾಟನ್ನು ಇಡ್ತಾ ಇದ್ದೀನಿ. ನಂತರ ನೋಡಿ, ಹೀಗೆ ಎರಡು ಲೈನ್ ಹಾಕಿಬಿಟ್ಟು ಈ ರೀತಿಯಲ್ಲಿ ಸಿಂಪಲ್ಲಾಗಿ ಒಂದು ಎಲೆಯ ಡಿಸೈನ್ನ ಡ್ರಾ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಲಾಸ್ಟ್ ಬೆರಳು, ಇದಕ್ಕೆ ಒಂದೇ ಲೈನ್ನ ಹಾಕಿಬಿಟ್ಟು ಈ ರೀತಿ ಪೆಟಲ್ಸ್ನ ಡ್ರಾ ಮಾಡಿದ್ದೀನಿ. ಇವಾಗ ಕೆಳಭಾಗದಲ್ಲಿ ನಂತರ ಉಗುರಿನ ಸುತ್ತಲೂ ಈ ರೀತಿ, ನೆಕ್ಸ್ಟು ಕೆಳಗಡೆ ಈ ರೀತಿ ಮತ್ತೆ ಲೈನ್ನ ಹಾಕಿಬಿಟ್ಟು ಡ್ರಾ ಮಾಡ್ಕೊಂಡಿದ್ದೀನಿ. ನೋಡಿದ್ರಲ್ವ ಫ್ರೆಂಡ್ಸ್, ಎಷ್ಟು ಸುಲಭವಾಗಿ ನಾವು ಡಿಸೈನ್ನ ನಮಗೆ ಬೇಕಾದಂತೆ ರೂಪಿಸಿಕೊಂಡು ಹೋಗ್ಬೋದು. ನಾನು ಜಾಸ್ತಿ ಹೆವಿ ಅಂತ ಅನಿಸಿರೋ ಡಿಸೈನ್ ಏನು ಮಾಡಿಲ್ಲ ಇಲ್ಲಿ. ತುಂಬ ಸುಲಭವಾಗಿ ಹಾಕುವಂಥ, ಬಿಗಿನರ್ಸ್ಗೆ ಹಾಕುವಂಥ ಡಿಸೈನ್ ಇದು. ಬಹಳ ಬೇಗನೆ ಹಾಕ್ಬಿಡ್ಬೋದು. ನಿಮಗೆಲ್ಲ ಇವತ್ತಿನ ವಿಡಿಯೋ ಖಂಡಿತ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ನೀವು ಸಹ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ನಾವು ಕಲಿಯೋದ್ರ ಜೊತೆಗೆ ಬೇರೆಯವರಿಗೂ ಕಲಿಸೋಣ, ನಾವು ಬೆಳೆಯೋದ್ರ ಜೊತೆಗೆ ಬೇರೆಯವರನ್ನು ಸಹ ಬೆಳೆಸೋಣ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿ. Until then, take care, bye. Thank you for watching, friends.